ಭಾರತದ ಜಾಹೀರಾತು ಲೋಕದ ಪ್ರಮುಖರಾಗಿದ್ದ ಪಿಯೂಷ್ ಪಾಂಡೆ ಅವರು ಶುಕ್ರವಾರ ನಿಧನರಾಗಿದ್ದು, ಫೆವಿಕಾಲ್, ವೊಡಾಫೋನ್ನ ಪಗ್ ಜಾಹೀರಾತು ಮತ್ತು ಅಬ್ ಕಿ ಬಾರ್ ಮೋದಿ ಸರ್ಕಾರ್ ಘೋಷವಾಕ್ಯದಂತಹ ಪ್ರಮುಖ ಜಾಹೀರಾತುಗಳಿಗೆ ಹೆಸರಾದ ಅವರು ಭಾರತೀಯ ಜಾಹೀರಾತು ಕ್ಷೇತ್ರದಲ್ಲಿ ಪ್ರಮುಖ ಸಾಧನೆಗಳನ್ನು ಮಾಡಿದರು. ಕ್ಯಾಡ್ಬರಿಯ ಕುಚ್ ಖಾಸ್ ಹೈ, ಏಷ್ಯನ್ ಪೇಂಟ್ಸ್ನ ಹರ್ ಖುಷಿ ಮೇ ರಂಗ್ ಲಾಯೆ, ಫೆವಿಕಾಲ್ನ ಸ್ಮರಣೀಯ ಜಾಹೀರಾತುಗಳು ಮತ್ತು ವೊಡಾಫೋನ್ನ ಪಗ್ ಜಾಹೀರಾತುಗಳನ್ನು ನಿರ್ಮಿಸಿ ಹೆಸರು ಗಳಿಸಿದರು. 2014ರ ಚುನಾವಣೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗಾಗಿ ರಚಿಸಿದ ಅಬ್ ಕಿ ಬಾರ್ ಮೋದಿ ಸರ್ಕಾರ್ ಘೋಷವಾಕ್ಯ ರಾಜಕೀಯ ಕ್ಷೇತ್ರದಲ್ಲೂ ದೊಡ್ಡ ಮನ್ನಣೆ ಗಳಿಸಿಕೊಟ್ಟಿತು. ಬಾಲಮುರಳಿಕೃಷ್ಣನ್ ಅವರ ಎಲ್ಲ ಭಾಷೆಗಳನ್ನು ಒಳಗೊಂಡ ಮಿಲೆ ಸುರ್ ಮೇರಾ ತುಮ್ಹಾರಾ ಜಾಹೀರಾತನ್ನು ಕೂಡ ಪಿಯೂಷ್ ಪಾಂಡೆ ರಚಿಸಿದ್ದರು.